ಬಾಲಕಾಂಡದ ಮೂವತ್ಮೂರನೇ ಸ್ವರ್ಗ. ಕುಶನಾಭನು ಕನ್ಯೆಯರಿಗೆ ಧೈರ್ಯ ಹೇಳಿದುದು, ಕ್ಷಮಾಗುಣದ ಪ್ರಶಂಸೆ, ಬ್ರಹ್ಮದತ್ತನ ಜನ್ಮ, ಅವನೊಡನೆ ಕುಶನಾಭ ಕನ್ಯೆಯರ ವಿವಾಹ. ಧೀಮಂತನಾದ ಕುಶನಾಭನ ಮಾತುಗಳನ್ನು ಕೇಳಿ ಕುಶನಾಭ ಕನ್ಯೆಯರು ತಂದೆಯ ಕಾಲುಗಳನ್ನು ತಲೆಯಿಂದ ಮುಟ್ಟಿ ನಮಸ್ಕರಿಸಿ ಹೇಳಿದರು. ತಾತ, ಸರ್ವಾತ್ಮಕನಾದ ವಾಯುದೇವನು ಅನುಚಿತವಾದ ಮಾರ್ಗವನ್ನನುಸರಿಸಿ ನಮ್ಮನ್ನು ಅವಮಾನಪಡಿಸಲು ಇಚ್ಛಿಸಿದನು. ನಾವು ಅವನಿಗೆ ಧರ್ಮ ಮಾರ್ಗವನ್ನು ತಿಳಿಯಪಡಿಸಿದರೂ ಅವನು ಅದನ್ನು ವಿವೇಚಿಸಲಿಲ್ಲ. ವಾಯುದೇವನೇ, ನಾವು ಕನ್ಯೆಯರಾಗಿರುವುದರಿಂದ ನಮ್ಮ ತಂದೆಯ ಅಧೀನಕ್ಕೆ ಒಳಪಟ್ಟಿರುತ್ತೇವೆ, ಸ್ವತಂತ್ರರಲ್ಲ. ಆದುದರಿಂದ ನೀನು ನಮ್ಮ ತಂದೆಯ ಬಳಿ ಹೋಗಿ ನಮ್ಮನ್ನು ವಿವಾಹ ಮಾಡಿಕೊಡುವಂತೆ ಪ್ರಾರ್ಥಿಸು. ನಮ್ಮ ತಂದೆಯೂ ಒಪ್ಪಿ ನಮ್ಮನ್ನು ನಿನಗೆ ವಿವಾಹ ಮಾಡಿಕೊಟ್ಟರೆ ನಿನ್ನ ಧರ್ಮಪತ್ನಿಯರಾಗುವೆವು. ನಿನಗೆ ಮಂಗಳವಾಗಲಿ. ಹೀಗೆ ನಾವು ವಾಯುದೇವನಿಗೆ ಹೇಳಿದೆವು. ಆದರೆ ಅವನಿಗೆ ನಮ್ಮ ಧರ್ಮಸೂಕ್ತಿಗಳು ಹಿಡಿಸಲಿಲ್ಲ. ನಾವು ಹೀಗೆ ಹೇಳುತ್ತಿರುವಾಗಲೇ ಪಾಪಬುದ್ಧಿಯಿಂದ ಕೂಡಿದ ನಮ್ಮ ಹಿತೋಕ್ತಿಯನ್ನು ಒಪ್ಪದ ಮತ್ತು ಪರಿಶೀಲಿಸಲು ಸಹನೆ ಇಲ್ಲದ ವಾಯು ಕುಪಿತನಾಗಿ ನಮಗೆ ಈ ಅವಸ್ಥೆಯನ್ನುಂಟು ಮಾಡಿದನು. ನಾವುಗಳು ಒಡನೆಯೇ ಹೀಗೆ ಪೀಡಿತರಾದೆವು. ಕುಮಾರಿಯರು ಹೇಳಿದ ಆ ಮಾತುಗಳನ್ನು ಕೇಳಿ ಮಹಾ ತೇಜಸ್ವಿಯಾದ ಪರಮಧಾರ್ಮಿಕನಾದ ಕುಶನಾಭನು ಅವರಿಗೆ ಧೈರ್ಯ ತುಂಬುತ್ತಾ ಕ್ಷಮಾಗುಣಯುಕ್ತವಾದ ಈ ಮಾತನ್ನಾಡಿದನು. ಪುತ್ರಿಯರೇ, ನೀವೆಲ್ಲರೂ ಐಕ್ಯಮತ್ಯದಿಂದ ಮಾಡಿದ ಈ ಕಾರ್ಯವು ಬಹಳ ಶ್ಲಾಘನೀಯವಾಗಿದೆ. ಮಹಾತ್ಮರಾದ ಕ್ಷಮಾವಂತರಿಗಿರುವ ಸಹನೆಯನ್ನು ತಾಳಿ ನೀವು ಮಹಾಕಾರ್ಯವನ್ನೇ ಮಾಡಿರುವಿರಿ. ದೇವದೇವನಾದ ವಾಯುವೇ ಬಂದು ಯೋಚಿಸಿದರೂ ಕುಲಧರ್ಮವನ್ನು ನೆನೆದು ಕಾಮಕ್ಕೆ ಅಡಿಯಾಳುಗಳಾಗದೆ ಅವನಿಗೆ ಧರ್ಮೋಪದೇಶವನ್ನು ಮಾಡಿರುವಿರಿ. ಪ್ರಪಂಚದಲ್ಲಿ ಶರೀರದ ವಕ್ರತೆಯನ್ನು ಯಾರೂ ಸಹಿಸರು. ನೀವು ವಾಯುವಿನಿಂದ ಪೀಡಿತರಾಗಿ ಅವನಿಗೆ ಪ್ರತಿಪೀಡೆಯನ್ನುಂಟು ಮಾಡುವ ಸಾಮರ್ಥ್ಯ ಉಳ್ಳವರಾಗಿದ್ದರೂ ಶಾಪ ಕೊಡದೆ ತಾಳ್ಮೆಯಿಂದಿರುವಿರಿ. ಕಾಮ ಕ್ರೋಧಗಳೆರಡನ್ನೂ ಜಯಿಸಿರುವಿರಿ. ನೀವು ಮಾಡಿರುವ ಕಾರ್ಯವು ನಿಶ್ಚಯವಾಗಿಯೂ ಸಾಧುವಾಗಿದೆ, ನಮ್ಮ ಕುಲಕ್ಕೆ ಅನುರೂಪವಾಗಿದೆ, ಪ್ರಶಂಸನೀಯವೂ ಆಗಿದೆ. ಪುರುಷರಿಗೆ ಆಗಲಿ ಸ್ತ್ರೀಯರಿಗೆ ಆಗಲಿ ಕ್ಷಮಾಗುಣವೆಂಬುದು ಅಲಂಕಾರಪ್ರಾಯವಾಗಿರುವುದು. ನೀವೆಲ್ಲರೂ ಒಂದಾಗಿ ವಾಯುವು ಮಾಡಿದ ಅಪರಾಧದಿಂದ ಕೋಪಗೊಳ್ಳದೆ ಅವನ ಮೇಲೆ ಕ್ಷಮೆ ತೋರಿರುವುದು ಅನ್ಯ ದೃಶ್ಯವಾದುದು. ಕ್ಷಮೆಯೇ ದಾನ, ಕ್ಷಮೆಯೇ ಸತ್ಯ, ಕ್ಷಮೆಯೇ ಯಜ್ಞ, ಕ್ಷಮೆಯೇ ಯಶಸ್ಸಿಗೆ ಕಾರಣಭೂತವಾದುದು. ತಟಾಕ ನಿರ್ಮಾಣವೇ ಮುಂತಾದ ಧರ್ಮಕಾರ್ಯಗಳ ಫಲವು ಕ್ಷಮಾವಂತನಿಗೆ ಲಭಿಸುತ್ತದೆ. ಹೆಚ್ಚೇನು ಹೇಳಲಿ ಮಕ್ಕಳಿರ, ಚರಚರಾತ್ಮಕವಾದ ಈ ಜಗತ್ತು ಕ್ಷಮಾಗುಣದಿಂದಲೇ ಸ್ಥಿರವಾಗಿ ನಿಂತಿದೆ.
ವಿಶ್ವಾಮಿತ್ರರು ಹೇಳುತ್ತಾರೆ, ರಾಘವ, ದೇವತೆಗಳಿಗೆ ಅನುರೂಪ ಪರಾಕ್ರಮವುಳ್ಳ ಮಂತ್ರಜ್ಞನಾದ ಕುಶನಾಭನು ಹೀಗೆ ತನ್ನ ಪುತ್ರಿಯರನ್ನು ಪ್ರಶಂಸಿಸಿ ಸಂತೈಸಿ ಕಳುಹಿಸಿಕೊಟ್ಟನು. ಮಕ್ಕಳ ಮದುವೆ ಮಾಡಲು ಉತ್ತಮ ಕಾಲ ಯಾವುದು? ವರಾರ್ಥಿಯಾಗಿ ಯಾವ ದೇಶಕ್ಕೆ ಹೋಗಬೇಕು? ತನಗೆ ಸಮಾನುಕುಲಗೌರವವುಳ್ಳವರು ಪೃಥ್ವಿಯಲ್ಲಿ ಯಾರಿದ್ದಾರೆ? ರೂಪ ಯೌವನ ಸಂಪನ್ನರಾದ ರಾಜಕುಮಾರರನ್ನು ಆರಿಸಲು ಬ್ರಾಹ್ಮಣರನ್ನು ಯಾವಾಗ ಕಳುಹಿಸಬೇಕು? ಮುಂತಾದ ಕನ್ಯೆಯರ ವಿವಾಹಕ್ಕೆ ಸಂಬಂಧಿಸಿದ ಸಕಲ ವಿಷಯಗಳನ್ನು ಮಂತ್ರಿಗಳೊಡನೆ ಸಮಾಲೋಚಿಸಿದನು. ಅದೇ ಕಾಲದಲ್ಲಿ ಅಸ್ಖಲಿತರೇತಸ್ಕನಾದ ಬ್ರಹ್ಮಚಾರಿಯಾದ ಸದಾಚಾರಶೀಲನಾದ ಚೂಲಿ ಎಂಬ ಹೆಸರಿನ ಬ್ರಾಹ್ಮಣನು ಬ್ರಹ್ಮಜ್ಞಾನದ ಸಾಧನೆಗಾಗಿ ತಪಶ್ಚರಣೆ ಮಾಡುತ್ತಿದ್ದನು. ಊರ್ಮಿಳೆಯ ಮಗಳಾದ ಸೋಮದ ಎಂಬ ಗಂಧರ್ವ ಕನ್ಯೆಯು ತಪಸ್ಸಿನಲ್ಲಿ ನಿರತನಾಗಿದ್ದ ಚೂಲಿ ಮಹರ್ಷಿಯ ಅನುಗ್ರಹವನ್ನು ಪಡೆಯುವ ಸಲುವಾಗಿ ಅವನನ್ನು ಸೇವಿಸುತ್ತಿದ್ದಳು. ಸೋಮದೆಯು ಅನನ್ಯ ಶರಣಳಾಗಿ ಮಹರ್ಷಿಯನ್ನೇ ಶುಶ್ರೂಷೆ ಮಾಡುತ್ತಾ ಕಾಲ ಕಳೆಯುತ್ತಿದ್ದಳು. ಧರ್ಮಿಷ್ಠನಾದ ಬ್ರಹ್ಮರ್ಷಿನಾದ ಚೂಲಿಯು ಅವಳ ಶುಶ್ರೂಷೆಯಿಂದ ತುಷ್ಟನಾದನು. ಸೋಮದೆಯ ಶುಶ್ರೂಷೆ ಮಾಡಿದುದರ ಫಲಪ್ರಾಪ್ತಿಯ ಕಾಲವು ಸನ್ನಿಹಿತವಾಯಿತು. ಚೂಲಿಯು ಗಂಧರ್ವಿಗೆ ಹೇಳಿದನು, ಸೋಮದೆ, ನಿನಗೆ ಮಂಗಳವಾಗಲಿ. ನಿನ್ನ ಶುಶ್ರೂಷೆಯಿಂದ ನಾನು ಸುಪ್ರೀತನಾಗಿದ್ದೇನೆ. ನಿನಗೆ ಪ್ರಿಯವಾದ ಯಾವ ಕಾರ್ಯ ಮಾಡಿಕೊಡಬೇಕೆಂಬುದನ್ನು ಹೇಳು. ಮಹರ್ಷಿಯು ತಾನು ಮಾಡಿದ ಶುಶ್ರೂಷೆಯಿಂದ ಸುಪ್ರೀತನಾಗಿರುವನೆಂದು ತಿಳಿದು ಪರಮ ಪ್ರೀತಿಯಾದ ಯಾರೊಡನೆ ಹೇಗೆ ಮಾತನಾಡಬೇಕೆಂಬುದನ್ನು ತಿಳಿದಿದ್ದ ಸೋಮದೆಯು ವಾಕ್ಯಕೋವಿದನಾದ ಚೂಲಿಗೆ ಸುಮಧುರವಾದ ಈ ಮಾತುಗಳನ್ನು ಹೇಳಿದಳು. ಮಹಾನುಭಾವನೆ, ನೀನು ಬ್ರಹ್ಮ ತೇಜಸ್ಸೆಂಬ ಲಕ್ಷ್ಮಿಯಿಂದ ಕೂಡಿರುವೆ. ಬ್ರಹ್ಮ ಸಾಕ್ಷಾತ್ಕಾರಕ್ಕಾಗಿ ಅನವರತವೂ ಮಹಾ ತಪಸ್ಸನ್ನು ಮಾಡುತ್ತಿರುವ ನೀನು ಸಾಕ್ಷಾತ್ ಬ್ರಹ್ಮನೇ ಆಗಿರುವೆ. ನಿನ್ನಂತೆಯೇ ಬ್ರಹ್ಮನಿಷ್ಠನಾದ ಪರಮಧಾರ್ಮಿಕನಾದ ಪುತ್ರನನ್ನು ನಾನು ಅಪೇಕ್ಷಿಸುತ್ತೇನೆ. ಬ್ರಹ್ಮರ್ಷಿಯೇ, ನಾನು ಪತಿಯಿಲ್ಲದವಳು, ಆದರೆ ವಿಧವೆಯಲ್ಲ. ನಾನು ಇದುವರೆಗೂ ಯಾರೊಬ್ಬರನ್ನೂ ಮದುವೆಯಾಗಿಲ್ಲ, ಬ್ರಹ್ಮಚಾರಿಣಿಯಾಗಿದ್ದೇನೆ. ಅನನ್ಯ ಶರಣಳಾಗಿ ಬಂದಿರುವ ನನಗೆ ನಿನ್ನ ತಪಸ್ಸಿನ ಮಹಿಮೆಯಿಂದ ನಾನು ಪ್ರಾರ್ಥಿಸಿದಂತೆ ಬ್ರಹ್ಮನಿಷ್ಠನಾದ ಧಾರ್ಮಿಕನಾದ ಮಗನನ್ನು ಅನುಗ್ರಹಿಸು. ಬ್ರಹ್ಮರ್ಷಿಯಾದ ಚೂಲಿಯು ಪ್ರಸನ್ನನಾಗಿ ಸೋಮದೆಗೆ ಸರ್ವಶ್ರೇಷ್ಠನಾದ ಬ್ರಹ್ಮನಿಷ್ಠನಾದ ಒಬ್ಬ ಮಗನನ್ನು ಅನುಗ್ರಹಿಸಿದನು. ತನ್ನ ಸದ್ಗುಣಾತಿಶಯಗಳಿಂದ ಸರ್ವತ್ರ ಖ್ಯಾತನಾದ ಚೂಲಿಯ ಮಾನಸ ಪುತ್ರನು ಬ್ರಹ್ಮದತ್ತ, ಅಂದರೆ ಬ್ರಾಹ್ಮಣನಿಂದ ಕೊಡಲ್ಪಟ್ಟವನು ಎಂದೇ ಪ್ರಸಿದ್ಧಿ ಹೊಂದಿದನು. ಸ್ವರ್ಗವನ್ನು ದೇವೇಂದ್ರನು ಆಳುತ್ತಿರುವಂತೆ ರಾಜನಾದ ಕ್ಷತ್ರಿಯ ತೇಜಸ್ಸಿನಿಂದ ಕೂಡಿದ್ದ ಬ್ರಹ್ಮದತ್ತನು ಕಾಂಪಿಲ್ಯವೆಂಬ ಪಟ್ಟಣವನ್ನು ಆಳುತ್ತಿದ್ದನು. ಧರ್ಮಿಷ್ಠನಾದ ಕುಶನಾಭನು ತನ್ನ ನೂರು ಮಂದಿ ಕನ್ಯೆಯರನ್ನು ಸೋಮದೆಯ ಮಗನಾದ ಬ್ರಹ್ಮದತ್ತನಿಗೆ ಮದುವೆ ಮಾಡಿಕೊಡಲು ನಿಶ್ಚಯಿಸಿದನು.
ಮಹಾ ತೇಜಸ್ವಿಯಾದ ಮಹೀಪಾಲನಾದ ಕುಶನಾಭನು ಒಡನೆಯೇ ಬ್ರಹ್ಮದತ್ತನನ್ನು ಆಹ್ವಾನಿಸಿ ತನ್ನ ನೂರು ಹೆಣ್ಣು ಮಕ್ಕಳನ್ನು ಸಂತುಷ್ಟವಾದ ಮನಸ್ಸಿನಿಂದ ಬ್ರಹ್ಮದತ್ತನಿಗೆ ಯಥಾವಿಧಿಯಾಗಿ ವಿವಾಹ ಮಾಡಿಕೊಟ್ಟನು. ದೇವಪತಿಯಾದ ಇಂದ್ರನಂತೆ ಸಕಲ ವೈಭವಗಳಿಂದಲೂ ಕೂಡಿದ್ದ ಮಹಿಪಾಲನಾದ ಬ್ರಹ್ಮದತ್ತನು ಜ್ಯೇಷ್ಠಾನುಕ್ರಮವಾಗಿ ಕುಶನಾಭನ ಆ ನೂರು ಕನ್ಯೆಯರ ಪಾಣಿಗ್ರಹಣ ಮಾಡಿದನು. ಬ್ರಹ್ಮರ್ಷಿಯ ಮಾನಸ ಪುತ್ರನಾದ ಬ್ರಹ್ಮನಿಷ್ಠನಾದ ಬ್ರಹ್ಮದತ್ತನು ಕುಶನಾಭನ ಕನ್ಯೆಯರ ಪಾಣಿಗಳನ್ನು ಸ್ಪರ್ಶ ಮಾಡುತ್ತಲೇ ವಾಯುವಿನ ಪ್ರಕೋಪದಿಂದ ಪ್ರಾಪ್ತವಾಗಿದ್ದ ಆ ಕನ್ಯೆಯರ ಕುಬ್ಜತ್ವವು ನಿವಾರಣೆಯಾಯಿತು. ವಾಯುಪೀಡೆಯಿಂದ ವಿಮುಕ್ತರಾದ ನೂರು ಮಂದಿ ಕನ್ಯೆಯರು ವಿಶೇಷವಾದ ಕಾಂತಿಯಿಂದ ಪ್ರಕಾಶಿಸಿದರು. ವಾಯುವಿನ ಪೀಡೆಯಿಂದ ವಿಮುಕ್ತರಾಗಿ ಹೆಚ್ಚಿನ ಕಾಂತಿಯಿಂದ ಕೂಡಿದ್ದ ತನ್ನ ಹೆಣ್ಣು ಮಕ್ಕಳನ್ನು ನೋಡಿ ಕುಶನಾಭನು ಪರಮಪ್ರೀತನಾದನು. ಅವನ ಆನಂದಕ್ಕೆ ಪಾರವೇ ಇರಲಿಲ್ಲ. ಅನಂತರ ಕುಶನಾಭನು ವಿವಾಹಿತನಾದ ಮಹಿಪಾಲನಾದ ಬ್ರಹ್ಮದತ್ತನನ್ನು ಅವನ ಪತ್ನಿಯರೊಡನೆಯೂ ಪುರೋಹಿತ ಮಂತ್ರಿ ಸೇನಾಪತಿಗಳೊಡನೆಯೂ ಕಾಂಪಿಲ್ಯ ಪಟ್ಟಣಕ್ಕೆ ಕಳುಹಿಸಿಕೊಟ್ಟನು. ಹಾಗೆ ವೈಭವದಿಂದಲೂ ಮತ್ತು ನೂರು ಮಂದಿ ರಾಜಕುಮಾರಿಯರೊಡನೆಯೂ ಆಗಮಿಸಿದ ಮಗನನ್ನು ಕಂಡು ಸೋಮದೆಗೂ ಬಹಳ ಸಂತೋಷವಾಯಿತು. ತನ್ನ ಮಗನಿಗೆ ಅನುರೂಪರಾದ ಕನ್ಯೆಯರೊಡನೆ ವಿವಾಹವಾದುದನ್ನು ತಿಳಿದು ಸೊಸೆಯರು ಒಬ್ಬೊಬ್ಬರಾಗಿ ಕಾಲು ಮುಟ್ಟಿ ನಮಸ್ಕರಿಸುತ್ತಿದ್ದಂತೆ ಅವರನ್ನು ಅತ್ಯಾದರದಿಂದ ವೀಕ್ಷಿಸಿ ಹರಸಿ ಮೈದಡವಿ ಸಂತೈಸಿ ಅವರ ತಂದೆಯಾದ ಮಹಾತ್ಮನಾದ ಕುಶನಾಭನನ್ನು ಪ್ರಶಂಸೆ ಮಾಡಿದಳು. ಇಲ್ಲಿಗೆ ಮೂವತ್ಮೂರನೆಯ ಸ್ವರ್ಗವು ಮುಗಿಯಿತು. ಮುಂದೆ ಬಾಲಕಾಂಡದ ಮೂವತ್ನಾಲ್ಕನೆಯ ಸ್ವರ್ಗ, ಗಾಧಿ, ವಿಶ್ವಾಮಿತ್ರ, ಸತ್ಯವತಿಯರ ಜನ್ಮ ವೃತ್ತಾಂತ.